ನನಗ ಡೊಳ್ಳಿನ ಪದೊಳಗ ರಗಡಿ ಹೆಸರು ಮಾಡ್ಯಾನ.
ಕರೆ.
ನಾಳೆ ಹದಿನೆಂಟನೇ ತಾರೀಕು ಆರು ತಿಂಗಳಾಯ್ತು, ನನ್ನ ಮಗ ಇರೋ ಒಬ್ಬನೇ ಮಗ ರಾಕೇಶ, ನನ್ನ ಮಗನ ಕಳ್ಕೊಂಡು ಬಿಟ್ಟನ್ನ.
ಹೌದಪ್ಪ, ಹೌದು.
ಹೇಳಿದ್ರು, ನೀವು ಎಲ್ಲಿ ಮಠ ಹಾಕ್ತೀರಿ ಅಲ್ಲಿ ಮಠ ನಿಮ್ಮ ಮಗ ರಾಕೇಶ್ ಜೀವಂತ ತಿಳ್ಕೊಂಡು ಅಂತ ಹೇಳಿ ನಿಮ್ಮಂತ ಹಿರಿಯರು ಹೇಳಿದ ಮ್ಯಾಗ ನಾ ಎಲ್ಲ ಕೂಡ ಕಾರ್ಯಕ್ರಮ ಪ್ರಾರಂಭ ಮಾಡಿ ಬಂದ್ರು. ಕಾರ್ಯ ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ,
ಹೆಂಗ ಬರ್ಲ?
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲಾರ ಮನೆಯಾಗ ಇನ್ನೊಂದು ಕೊರತಿ ಮಾಡಿ ಬಿಟ್ಟಾನ.
ಏನೇನು ಮಾಡ್ಯಾನಪ್ಪ?
ನನಗ ರಗಡು ಕೊಟ್ಟಾನೆ, ನನಗ ಡೊಳ್ಳಿನ ಪದೊಳಗ ರಗಡಿ ಹೆಸರು ಮಾಡ್ಯಾನೆ.
ಹೌದು. ಕರೆ.
ನಾಳೆ ಹದಿನೆಂಟನೇ ತಾರೀಕು ಆರು ತಿಂಗಳಾಯ್ತು, ನನ್ನ ಮಗ ಇರೋ ಒಬ್ಬನೇ ಮಗ ರಾಕೇಶ, ನನ್ನ ಮಗನ ಕಳ್ಕೊಂಡು ಬಿಟ್ಟನ್ನ.
ಹೌದಪ್ಪ, ಹೌದು. ಹೌದು.
ನನಗೆ ಏನು ಕಮ್ಮಿ ಇಲ್ಲವ, ದೇವರು ನನಗ ಅಷ್ಟ ಐಶ್ವರ್ಯ ಬೆಳಕಿಂಡಿ ಸುರಿವಾನ.
ಕರೆ.
ಹನ್ನೆರಡದವ್ರಿಗೆ ಹರಕಿ ಹೊತ್ತು ರಾಕೇಶನ ಮಗನ ಒಬ್ಬನೇ ಹಡ್ದೀನಿ, ಖರೆ ದೇವರು ಕೊಟ್ಟಾನ, ಮಗನ ಕಸ್ಕೊಂಡು ಬಿಟ್ಟ ಅಷ್ಟೇ.
ಹೌದಪ್ಪ, ಹೌದಾ.
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲರ ಮನ್ಯಾಗ ಇನ್ನೊಂದು ಕೊರತಿ ಮಾಡಿ ಬಿಟ್ಟಾನೋ.
ಹೌದು.
ಸರ್ಕಾರಿ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಸರ್ಕಾರಿ ಇಲ್ಲದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೆಡೋಕ ಮತ್ತೊಬ್ರಿಗೆ ಬಿಟ್ಟಾನೋ.
ಕುರ್ಚಿ ಕೊಟ್ಟಾನೋ, ಕುರ್ಚಿ ಕೊಟ್ಟಾನೋ.
ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಕ್ಕೆ ಬಣ್ಣ ಇಟ್ಟಾನೋ, ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಕ್ಕೆ ಬಣ್ಣ ಇಟ್ಟಾನೋ, ಲಪಂಗಿ ರಾಜನಂತ ಹುಡುಗರು ಬೆನ್ನಿಗೆ ಬಿಟ್ಟಾನೋ.
ಹೌದಾ? ಹೌದು, ಹೆಂಗ ಹೇಳಾಗ್ತಾವ್ರೆ.
ಸಾವ್ಕಾರ ಮನ್ಯಾಗ ಸರ್ಲಾರ್ದಂಗ ಏನು ನೋಟ್ ಒಟ್ಟಾನೋ, ಸಾವ್ಕಾರ ಮನ್ಯಾಗ ಸರ್ಲಾರ್ದಂಗ ನೋಟ್ ಒಟ್ಟಾನೋ, ನೋಟ್ ತುಡುಗು ಮಾಡಕ್ ಕಳ್ಳ ಕದಿಮರು ಬಿಟ್ಟಾನೋ.
ಹೌದು. ಹೌದು.
ದುಡ್ಕೊಂಡ್ ತಿನ್ನು ಹೆಣ್ಮಗಳ ಕುಡುಕ ಗಂಡನ ಕೊಟ್ಟಾನೋ,
ದುಡ್ಕೊಂತಿದ್ದು ಹೆಣ್ಣು ಮನೆ ಕುಡ್ಕನ ಗಂಡನ ಕೊಟ್ಟಾನ.
ದುಡ್ಕೊಂಡ್ ತಿನ್ನು ಹೆಣ್ಮಗಳ ಕುಡುಕ ಗಂಡನ ಕೊಟ್ಟಾನೋ, ಮಾನವಂತರು ಮನ್ಯಾಗ ಸೊಕ್ಕಿನ ಸೊಸಿನ ಇಟ್ಟ.
ಅಟ್ಟ ಐಶ್ವರ್ಯ ಐತಿ ಕರೆ, ಮಾನವಂತರ ಮನೆ ಐತಿ ಕರೆ.
ಸುಖ ಕೊಟ್ಟು ದೇವರು ಸುಮ್ಮ ಯಾರಿಗೆ ಬಿಟ್ಟು ಬಿಟ್ಟಾನೇನ್ರಿ?
ಹೌದೌದು, ಒಂದು ಕೊರತೆ ಇಟ್ಟೇ ಬಿಟ್ಟಾನ.
ಅರಟಾಳ ಕಲ್ಮೇಶ, ಅರಟಾಳ ಕಲ್ಮೇಶಿ ಅರಬಾರದೆಂದು ಕವಿಯ ಕಟ್ಟ್ಯಾನೋ, ಅರಟಾಳ ಕಲ್ಮೇಶಿ ಅರಬಾರದೆಂದು ಕವಿಯ ಕಟ್ಟ್ಯಾನೋ, ಅವರ ಅನ್ನ ಸಂಗನಿಗಿಟ್ಟ ಸರ ಕಲ್ಮೇಶಿ ಕಮ್ಮ ಇಟ್ಟಾನು.
ಹೌದಾ? ಹೌದು, ಮತ್ತಾವ ಕುಂಬಿಟ್ಟಾನ ಕರೆ, ಅವ ಹಾಡೋದಿಲ್ಲ.
ದಯವಿಟ್ಟು ದೇವ್ರ ಒಂದು ಕೊಟ್ಟದ್ರ ಮನ್ಯಾಗ ನಿಮಗೆ ಛಲ ಮಗನು ಕೊಡ್ತಾನೆ, ಸೊಸಿ ಬಂದಳಂದ್ರ ಒಂದು ದಿವಸನ್ಯಾಗ
ಯಾರೇ ಆಗುದು ಹಂಗಿಟ್ಟೇ ಬಿಟ್ಟಿರ್ತಾನ ಪರಮಾತ್ಮನ ಆಟ ಅದ
ಏನ್ ಮಾಡುದು? ಸಾವಿರ ಟನ್ ಕಬ್ಬಕೈತಿ.
ಕರೆ.
ಏನಾಕತಿ?
ನಮ್ಮ ರೇಣುಕಾ ಬಾಯಿಗೆ ಏಳು ಫ್ಯಾಕ್ಟ್ರಿ ಅದಾವು, ಆಕಿ ಶುಗರ್ ಐತಿ, ಏನ್ ಮಾಡುದು?
ಹಾ, ಇನ್ನೊಂದು ಹೇಳ್ದ, ಮಳೆಗಾಲಕ್ಕ ಮಳೆ ಬೀಳಬಾರದು, ಏನೋ ಮಾತು ಹೇಳ, ಮಳೆಗಾಲಕ್ಕೆ ಮನಿ ಬೀಳಬಾರದು, ತಂದೆ ಮುಂದೆ ಮಕ್ಕಳು ಸಾಯಬಾರದು.
ಏಳು ಫ್ಯಾಕ್ಟ್ರಿ. ಅಂದಾರಪ್ಪ ಅಂದಾರ.
ನಮ್ಮ ಮುಂದೆ ಯಾರು ತೀರ್ಕೊಂಡ್ರ ಲಮಾನಟ್ಟಿ ತುಕಾರಾಮನ ಮಗ ಮೌನೇಶ ಅಪ್ಪನ ಮುಂದೆ ಮಗ ತೀರ್ಕೊಂಡ ಬಂಧುಗಳು, ಅಪ್ಪನ ಮುಂದೆ ಮಗ ತೀರ್ಕೊಂಡ.
ಹೌದು, ನಮ್ಮ ರಾಕೇಶದು ಹಂಗೆ ಆಗ್ಯದ.
ಮಾಳಿಂಗರಾಯನ ಮಟ್ಟ ಮನೆ ಒಳಗೆ ಸಣ್ಣ ವಯಸ್ಸಿನಾಗ ದೊಡ್ಡ ಹೆಸರು ಮಾಡಿದ್ರು ಕೂಡ ನಾವು ಹೋಗಬೇಕಾಗಿದ್ರೆ ನಾವು ಮಕ್ಕಳು ಕಳ್ಕೊಂಡು ನಾವು ಸೇವಾ ಮಾಡೋ ಸೌಭಾಗ್ಯ ಬಂದತಿ ಬಂಧುಗಳು. ಇನ್ನು ನಾವು ಬಿಡಬೇಕು ಬಿಟ್ಟರು ಕೂಡ ಹೇಳಿದ್ರು, ನೀವು ಎಲ್ಲಿ ಮಠ ಹಾಕ್ತೀರಿ ಅಲ್ಲಿ ಮಠ ನಿಮ್ಮ ಮಗ ರಾಕೇಶ್ ಜೀವಂತ ತಿಳ್ಕೊರಿ ಅಂತ ಹೇಳಿ ನಿಮ್ಮಂತ ಹಿರಿಯರು ಹೇಳಿದ ಮ್ಯಾಗ ನಾ ಎಲ್ಲ ಕೂಡ ಕಾರ್ಯಕ್ರಮ ಪ್ರಾರಂಭ ಮಾಡಿ ಬಂದು ಕಾರ್ಯ ಮಾಡ್ತೀನಿ.
ಹೌದಪ್ಪ, ಹೌದು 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 ಹೌದು
ಅದಕ್ಕೆ ಬಂಧುಗಳೇ, ಏನು ಹೇಳುದು ಕೇಳಿದ್ರೆ ಒಂದೇ ಮಾತು ಹೇಳ್ತೀನಿ.
ಹೌದು
ನಮ್ಮ ಒಬ್ಬರಿಗೆ ಮಳೆಗಾಲ ಬಂದಾಗ ಗಿಡದ ಕೆಳಗೆ ನಿಲ್ಲಬೇಡಿ,
ಹೌದು. ಮಳೆಗಾಲ ಬಂದಾಗ ಮಾಡ್ತಾಳೆ ನಿಂದಿರಬಾರ್ದು.
ಮಳೆ ಬಂದಾಗ ಮರದ ಕೆಳಗೆ ನಿಲ್ಬ್ಯಾಡ್ರಿ, ಬಡತನ ಬಂದಾಗ ಬೀಗರ ಮನೆಗೆ ಹೋಗ್ಬೇಡ. ನಿಮಗಿದೆ
ಹೌದು, ಬಡತನ ಬಂದಾಗ ಎಲ್ಲಿ ಹೋಗಬಾರ್ದು?
ಮಳೆ ಬಂದಾಗ ಮರದ ಕೆಳಗೆ ನಿಲ್ಬ್ಯಾಡ್ರಿ, ಬಡತನ ಬರ್ತಂದ್ರೆ ಹ್ಯಾಂತಿನ ಕರ್ಕೊಂಡು ಅವ್ರ ತವ್ರ ಮನೆಗೆ ಹೋಗ್ಬ್ಯಾಡ್ರಿ ಅಂತ ಹೇಳಿ ನನ್ನ ವಿನಂತಿ.
ಹೊಟ್ಟೆ ಕಿಮ್ಮತ್ ಸಿಗುದಿಲ್ಲ. ಬಡತನ ಬಂದಾಗ ಅವ್ರ ಮನೆ ಗಂಡ ಕರ್ಕೊಂಡು ಹೋದ್ರೆ ಹೊಟ್ಟೆ ಕಿಮ್ಮತ್ ಸಿಗುದಿಲ್ಲ.
ಹೆಂಡತಿ ಮುಂದೆ ಕರೆ ಹೇಳಬ್ಯಾಡ್ರಿ.
ಹೌದು, ಇಲ್ಲೇ ಬರ್ಬೇಕಾಗ್ತದೆ.
ಇವ ನೀ ಎಲ್ಲ ಸಿಟ್ಟಿಗೆ ಬಂದಿರಿ ಮತ್ ನಿನ್ನ ಕಟ್ಟಕ ನನ್ನ ಹಾಟು ಕೊಡೋ ಚಲೋ ಚಲೋ ಒಂದು ಗಂಟು ಬಿದ್ದತ್ ಹೇಳಿ ನಿಮಗ್ ಹೇಳಕತ್ತೀನಿ. ಹೆಂಡತಿ ಮುಂದೆ ಕರೆ ಹೇಳ್ಬ್ಯಾಡ್ರಿ, ನಮ್ಮ ಅವ್ಗಳ ಮುಂದೆ ಸುಳ್ಳು ಹೇಳ್ಬ್ಯಾಡ್ರಿ ಅಂತ ಹೇಳಿ ನಿಮ್ಗೆ ವಿನಂತಿ ಐತಿ. ಬಂದು
ಹೌದು ಹೌದೌದು.
ಯಾರು ಇದೇ ಮಹಾರಾಷ್ಟ್ರದಾಗ ಹುಟ್ಟಿ ಬಂದ ತಂದೆ ಶಾಜಿ ತಾಯಿ ಜೀಜಾಬಾಯಿ ಮಗ ಶಿವಾಜಿ ಮಹಾರಾಜ್.
ಏನ್ ಮಾಡಿದ್ರು?
ಶಿವಾಜಿ ಮಹಾರಾಜ ಎಂಟು ವರ್ಷದ ಹುಡುಗ ಬಂತಿದ್ದ.
ಹೌದು.
ಅವರಪ್ಪ ರಾಜ ಖರೆ ಒಂದಾನ ಒಂದ್ ದಿವಸ ಹುಡುಗರು ಜೋಡಿ ಆಟ ಆಡಕ ಹೋದ ಶಿವಾಜಿ ಮಹಾರಾಜ.
ಆಗೇನಾಯ್ತ್ರಿಪ್ಪ?
ರಾಜರ ಮಕ್ಕಳು ಮುಂಜಾನೆ ಜಲ್ದಿ ಆಟಕ್ಕೆ ಹೋದ, ಎಂಟಕ್ಕೆ ಬರ್ಬೇಕಾಗಿದ್ದ ಮಗ ಬಾರ ಆದ್ರೂ ಕೂಡ ಊಟಕ್ಕೆ ಬರುವಲ್ಲ. ತಾಯಿ ಜೀಜಾಬಾಯಿ ಮಗನ ಹಂಬಲಿಸಿ ಹುಡುಕ್ಯಾಡ್ತಾಳ.
ಹೌದ್
ಬಾಳ ಬರೋ ಮುಂದೆ ಒಬ್ಬ ತಲಿ ಮ್ಯಾಗ ಜಡಿ, ಕೈಯಾಗ ಕಡಿ, ಒಬ್ಬ ಮುಪ್ಪಾನ ಮುದುಕ ಬಂಡಿಗಲ್ಲು ಮ್ಯಾಗ ಕೂತು ಬಿಟ್ಟಿದ.
ಹೌದ್ ಹೌದ್. ಎಲ್ಲಿ ಹುಡುಕಾಡತ್ತಾನ?
ಹಾದ್ಯಾಗ ಹಾದ್ಯಾಗ ಅಳ್ಕೋತ ಕೂತಿದ.
ಹೌದ್
ಶಿವಾಜಿ ಮಹಾರಾಜ ಅಕಾಡಿದು ಬಂದ.
ಹೌದ್.
ಏ ಅಜ್ಜ, ಯಾಕ ಅಳ್ಳಕತ್ತಿ ಅಂದಾಗ ಅವತ್ತ ನಾ ತಮ್ಮ ನೀ ಸಣ್ಣ ಓದಿಯೋ, ನೀ ರಾಜರ ಮಗ, तुम्हाला काय कळत नाही, तू घराकडे जा ಅಂದವ ಮರಾಠಿ.
ಯಾಕೆ ಅಳ್ತಿ? ಹೌದ್ ಹೌದ್
ಅವಾಗಂದ मला सगळं कळते, तू सांग ಅಂದವ.
ಹೌದ್
ಅವಾಗ ನನಗ ನಾಲ್ಕು ಮಂದಿ ಗಂಡಸು ಮಕ್ಕಳು, ಎಂಟು ಮಂದಿ ಹೆಣ್ಮಕ್ಳು, ಪಕ್ಕ ಒಂದು ಡಜನ್ ಮಕ್ಕಳು ಅದಾವ ನನಗೆ.
ಹೌದ್.
ಖರೆ ಮಕ್ಕಳು ಮದುವೆ ಮಾಡಬೇಕಾದ್ರೆ ದುಡ್ಡಿಲ್ಲ.
ಹೌದ್.
ಅದಕ್ಕೆ ನಾ ಹೆಂಗ ಮಾಡ ಅಳ್ಕೋತ ಕೂತೀನಿ ಅಂದಾಗ ಹೇಳ್ತಾನೆ ರಾಜನ ಮಗ ಶಾಜಿ ಮಗ ಶಿವಾಜಿ ಮಹಾರಾಜ, ಯಾಕೆ ಅಳ್ತೀರಿ? ಕೈಯಾಗ ಬಂಗಾರ ಕಡಿ ಇತ್ತು ಬಲಗೈಯಾಗ, ಬಿಚ್ಚಿ ಆ ಮುತ್ಯ ಕೊಟ್ಟ.
ಹೌದ್.
ಇದು ತಾಯಿಗೆ ಕಲ್ತಕ್ಕಂಥ ಮಕ್ಕಳಿಗೆ ಸಂಸಾರ ಬಂದ್ಬಿಡು.
ಹೌದೌದು.
ಇದು ಸಂಸ್ಕಾರ. ಮನೆಗೆ ಬಂದ ತಮ್ಮ ಯಾಕೆ ಲೇಟ್ ಮಾಡಿ ಅಂದಾಗ, ಯವ್ವ ನಾ ಆಟ ಆಡ್ದಾಗ ಲೇಟ್ ಆಯ್ತು ಅಂದಾಗ ಊಟಕ್ಕೆ ಬಾ ತಿಳ್ಕೊಂಡು ತಾಯಿ ಅಡಿಗೆ ಮಾಡಿ ಮಗನ ಊಟ ಮಾಡ್ಲಿಕ್ಕೆ ಕೊಟ್ಟ. ಊಟ ಮಾಡು ಮುಂದೆ ತೋಳ ಏರ್ಸಿ ಊಟ ಮಾಡೋದು ಪದ್ಧತಿ ಇರ್ತೈತಿ, ಇಲ್ಲಿಕಂದ್ರೆ ಅಂಗಿ ಹೊಲ್ಸಕೈತಿ.
ಹೌದು, ಅಂಗಿ ತೋಳೆ. ಹೌದು.
ಅವಾಗ ಹಿಂಗ ಮಾಡಿ ಅಂಗಿ ಏರ್ಸಿ ತಾಟಿನ್ಯಾಗ ಕೈ ಹಾಕಿ ಊಟಕ್ಕೆ ಪ್ರಾರಂಭ ಮಾಡಿದ.
ಅವ್ವ.
ಜೀಜಾಬಾಯಿ ಎತ್ತಳ, ಏ ಕೈಯಾಗ ಹೋಗಾಗ ಕಡಿ ಹಾಕೊಂಡು ಹೋಗಿದ್ ಎರಡೂ ಕೈಯಾಗ, ಬಲಗೈಯಾಗ ಕಡಿ ಯಾಕೆ ಇಲ್ಲ?
ಆಗೇನ್ ಹೇಳಿದಪ್ಪ?
ಎಂಟು ವರ್ಷದ ಸಂಸ್ಕಾರವಂತ ಶಿವಾಜಿ ಮಹಾರಾಜ ಹೇಳ್ತಾನೆ, ಯವ್ವ ಹಾದ್ಯಾಗ ಒಬ್ಬ ಮುದುಕ ಕೂತಿದ್ದ, ಏಳು ಹೊತ್ತಿನ ಬರ್ತಾನ, ಏಳೆಂಟು ಮಂದಿ ಮಕ್ಕಳು, ನಾಲ್ಕು ಮಂದಿ ಮಕ್ಕಳು ಮದುವೆಗೆ ಬಂದಾರ, ಹೆಂಗ ಮಕ್ಕಳು ಮೆಟ್ಟಿಗೆ ಹಚ್ಚಬೇಕಂತ ಕಣ್ಣೀರ್ ಸುರ್ಸಕತ್ತಿದ. ನೀ ಕಣ್ಣೀರ್ ಸುರಿಸಬೇಡ, ಬಂಗಾರ ತಗೊಂಡು ನಿನ್ನ ಬಾಳ ಬದುಕು ಬಂಗಾರ ಅಂತ ಕೊಟ್ಟು ಬಂದಿದೆ ಅಂದ.
ಅದಕ್ಕಾಗ ಕಡೆ ಉಚ್ಚಿ ಕೊಟ್ಟಿನಿ.
ಅವಾಗ ನನ್ನವ ಜೀಜಾಬಾಯಿ ಬಳಿ ಏರ್ಸಿ ಕೆಬ್ಬಿಗೆ ಬಿಟ್ರು ಅಂತ.
ಯಾಕ?
ಏ ಅಂತ ಬರ್ತಾನ ಸುದ್ದಿ ಕೇಳಿ ಬಲಗೈಯನ್ನು ಒಂದೇ ಯಾಕೆ ಕೊಟ್ಟಿವೋ, ನಮಗ ದೇವರು ಸಾಕಷ್ಟು ಕೊಟ್ಟಾನ, ಎರಡೂ ಕೈಯನ್ನು ಕಡಿ ಯಾಕೆ ಕೊಟ್ಟು ಬರ್ದುಕೊಂಡು ಮಗನನ್ನು ಬಡಿತಾಳ, ಮಗನನ್ನು ಬಡಿತಾಳೆ.
ಹೌದ್ ಹೌದ್ ಹೌದ್. ಹೌದ್.
ಇದು ಮಕ್ಕಳಿಗೆ ಕೊಟ್ಟ ಸಂಸ್ಕಾರ. ಜೀಜಾಬಾಯಿ ಅಂತ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಾಳ ಅಂತ ಹೇಳಿ ಹಳ್ಳಿ ಹಳ್ಳಿ, ಮನಿ ಮನಿ, ಊರು ಊರು, ಓಣಿ ಓಣಿ, ರಾಜ್ಯ ರಾಜ್ಯಕ್ಕೆ ಶಿವಾಜಿ ಕನ್ನಡ ಶಿವಾಜಿ ಮಹಾರಾಜ ಒಮ್ಮೆ ಕಿಲ್ಲಾ ಜಿಗದಂಗಾಯ್ತು ನೋಡಿ. ಅಲ್ಲಿ ಏನ್ ಜಿಗ್ತಾ ಇನ್ನೊಂದು ಜಿಗಿಯಪ್ಪಿ. ಶಬಾಷ್.